ಅಡುಗೆ ಸಹಾಯಕನಿಂದ ಮಕ್ಕಳಿಗೆ ಕೆಲಸ ಮಾಡುವಂತೆ ಕಿರುಕುಳ. ಏನಿದು ಬಿಸಿಎಂ ಹಾಸ್ಟೆಲ್ನ ಕರ್ಮಕಾಂಡ? ಕಸ ಗುಡಿಸಿ ಪಾತ್ರೆ ತುಳಿಯಿರಿ ಎಂದು ಕಿರುಕುಳ ಕೊಡ್ತಿರೋ ಸಹಾಯಕ. ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಪತ್ರ ಬರೆದ ಶಾಸಕ ಎ ಮಂಜು. ಹೌದು, Arakalagudu ತಾಲೂಕು ರುದ್ರಪಟ್ಟಣ ಗ್ರಾಮದಲ್ಲಿರುವ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ bheema vijaya ಪತ್ರಿಕೆ ಭೇಟಿ ನೀಡಿದಾಗ ಮಕ್ಕಳು bheema vijaya ಪತ್ರಿಕೆಯೊಂದಿಗೆ ಮಾತನಾಡಿ, ಇದೇ ಗ್ರಾಮದ ಕಾರ್ತಿಕ್ ಎಂಬ ಅಡುಗೆ ಸಹಾಯಕರು ನಮಗೆ ಕಸ ಗುಡಿಸುವಂತೆ, ಪಾತ್ರೆ ತೊಳೆಯುವಂತೆ ಮತ್ತು ಅಡುಗೆಗೆ ತರಕಾರಿ ಕತ್ತರಿಸುವಂತೆ ಒತ್ತಾಯ ಮಾಡ್ತಾರೆ. ನಾವು ಅವರು ಹೇಳಿದ ಕೆಲಸವನ್ನ ಮಾಡದೇ ಇದ್ದ ಸಂದರ್ಭದಲ್ಲಿ ನಮ್ಮನ್ನ ಹೆದರಿಸ್ತಾರೆ. ಇವೆಲ್ಲವನ್ನ ನಾವು ಹಿಂದಿನ ವಾರ್ಡ್ ಸ್ವಾಮಿ ಅವರಿಗೆ ತಿಳಿಸಿದಾಗ ಅವರು ಮೇಲಾಧಿಕಾರಿಗಳಿಗೆ ದೂರು ನೀಡ್ತಾರೆ. ಆನಂತರ ಮೇಲಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಕಾರ್ತಿಕ್ನನ್ನ ಕೆಲಸಕ್ಕೆ ಬಾರದಂತೆ ತಿಳಿಸಿದ್ರು. ಆದರೂ ರಾತ್ರಿ ಹೊತ್ತಿನಲ್ಲಿ ಕಾರ್ತಿಕ್ ಕೆಲಸಕ್ಕೆ ಬರ್ತಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಕೆಲಸಕ್ಕೆ ಬಂದ್ರೆ ನಾವು ಹಾಸ್ಟೆಲ್ ಬಿಟ್ಟು ಹೋಗ್ತೇವೆ ಎಂದು ಮಕ್ಕಳು ಹೇಳ್ತಿದ್ದಾರೆ.
ಸರ್, ನೆಕ್ಸ್ಟು ಈ ನಮಗೆ ಹರೀಶಣ್ಣ ತಗ್ಸೋಕೆ ಕಾರಣ ಸವಣ್ಣ ಮೊದಲು ವೀಡಿಯೋ ಮಾಡಿಸ್ತು, ಎದುರಿಸ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಹಿಂಗೆ ಹಿಂಗೆ ಹೇಳಿ.
ಹ್ಞೂ ಹ್ಞೂ ಯಾರು
ಸರ್ ಕಾರ್ತಿಕಣ್ಣ ಸರ್, ರಂಗಸ್ವಾಮಣ್ಣ ಅವ್ರು ಇದುವರೆಗೆ ಏನೂ ತಗೊಳ್ಳಿಲ್ಲ ಸರ್.
ನಿಮ್ಗೆ ಎದುರಿಸಿದ್ರು ಅವರು ಕಾರ್ತಿಕ್?
ತಕೊ ಹೋಗ್ಬಿಟ್ಟು ಈ ಎದುರಿಸ್ತು, ಹಿಂಗೆ ಕಾಯಿ ತಕೋಗಾರೆ ಎಲ್ಲ ತಕೋಗಾರೆ ಹೇಳು. ಆಮೇಲೆ ಹರೀಶಣ್ಣ ಎಲ್ಲೆಲ್ಲಿ ಕೆ ಒದಿಬಾರ ಜಾಗಕ್ಕೆ ಒದಿತದೆ, ಆಮೇಲಿಂದ ಹಿಡುಗು ಮುಲಿ ತಗೋ ಹೊಡಿತದೆ ಅಂತ ಹೇಳಕ್ಕೆ ಹೇಳ್ತು ಸರ್.
ಹ್ಞೂ ನಿಮ್ಮನ್ನು ಬಲವಂತವಾಗಿ ಹೇಳಿಸಿದ್ರು.
ಸರ್ ನಮ್ಮನ್ನ ಹ್ಞೂ ಆಮೇಲೆ ಹೇಳಿಸ್ರು, ಇಲ್ಲಾಂದ್ರೆ ಏನಾರು ಇದು ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಾವು ಹೆದ್ರ್ಕೊಂಡು ಹೇಳ್ಬಿಟ್ಟು ಆಮೇಲಿಂದ ಹೇಳೋದು.
ಹ್ಞೂ
ಅವತ್ತಿಂದ ನಮ್ಗೆ ಏನೇನೋ ಹೇಳಿ ಇದು ಮಾಡಿಸಿದ್ರು.
ಹ್ಞೂ ಮತ್ತೆ ನಿಮಗೆ ಈಗ ಹರೀಶ್ ಅವ್- ಹರೀಶ್ ಅವರಿಂದ ಏನಾದ್ರು ಪ್ರಾಬ್ಲಮ್ ಆಯ್ತಾ?
ಅವರೇ ಬೇಕಾ?
ಅವರೇ ಬೇಕು.
ಸೂಪರ್ಡೆಂಟ್ ಹಿಂದೆ ಇದ್ದವರು.
ಯಾರು ಸ್ವಾಮಿ ಸ್ವಾಮಿ ಸರೇ ಬೇಕಾ? ಈಗ ಈಗ ಇರುವಂಥ ಸೂಪರ್ಟೆಂಟು ಸರಿ ಇಲ್ವಾ ಅಥವಾ ಹಳೆ ಸೂಪರ್ಟೆಂಟ್ ಬೇಕಾ? ಆಮೇಲೆ ಮತ್ತೆ ಇಲ್ಲಿ ಯಾವ್ದಾರ ಇವು ಕಾರ್ತಿಕ್ ಅವ್ರ ಬಗ್ಗೆ ಏನಾರು ಹೇಳೋದು ಉಂಟಾ?
ಸರ್, ಅವ್ರು ಬಾತ್ರೂಮ್ ತೊಳಸ್ತಾರೆ ಸರ್.
ಹಾಂ
ಆಮೇಕಿಂದ
ಯಾರು ಕಾರ್ತಿಕ್?
ಕಾರ್ತಿಕಣ್ಣವರು ಸರ್.
ಹ್ಞೂ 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 ಹಿಂಗೆಲ್ಲ ಮಾಡಿಸ್ತಾರೆ.
ಆಮೇಕಿಂದ ತರಕಾರಿ ತರಕಾರಿ ಹಚ್ಚಿಸ್ತಾರೆ ಸರ್. ಹಿಂಗೆಲ್ಲ ಮಾಡ್ತಾರೆ.
ಈಗ ಅದು ಬಿಟ್ರೆ ಏನಾರು ಸುಮ್ಮ ಊಟ ಮತ್ತೆ ಯಾವ್ದಾದ್ರು ತೊಂದರೆ ಆಯ್ತಾ? ಊಟ ಕರೆಕ್ಟ್ ಟೈಮಿಗೆ ಕೊಡ್ತಾರಾ?
ಸರ್.
ಆಯ್ತು.
ಅಪ್ಪ, ಆ ಇದು ಸುಳ್ಳು ಏ- ನಿಮಗೆ ಬಲವಂತವಾಗಿ ಒತ್ತಾಯ ಮಾಡಿ ಸುಳ್ಳು ಹೇಳಿಕೆಗಳನ್ನ ಕೊಡಿ ಅಂತೇಳಿ ವಿಡಿಯೋ ಮಾಡ್ಕೊಂಡ್ರಲ್ಲ, ಯಾವ ಉದ್ದೇಶಕ್ಕೋಸ್ಕರ ಆ ಥರ ನಿಮ್ಗೆ ಒತ್ತಾಯ ಮಾಡಿ ಹೇಳ್ಸಿದ್ದು?
ಯಾರವರು?
ವಾರ್ಡನ್ನು ವಾರ್ಡನ್ನು ಕಾರ್ತಿಕಣ್ಣ ತಗ್ಸಾಕಕ್ಕೆ.
ಏನು ಏನು ಉದ್ದೇಶ?
ಈ ವಾರ್ಡನ್
ಮಾಡ್ತಿದ್ರಲ್ಲ, ಅದಕ್ಕೆ ಅವರು ಹಿಂಗ್ ಮಾಡ್ಬೇಡಿ.
ಹಂಗೆ ಹಿಂಗೆ ಅಂತ ವಾರ್ನ್ ಮಾಡೋದಕ್ಕೆ
ಯಾರು ಕೆಟ್ಟದಾಗಿ ಮಾಡ್ತಿದ್ರು?
ಹ್ಞೂ ಹ್ಞೂ
ಕಾರ್ತಿಕಣ್ಣ ಅವರು. ಅದಕ್ಕೆ ವಾರ್ಡನ್ ಹೇಳೋದಕ್ಕೆ
ಅವ ಅಕ್ಕ ಬೇರೆ ಕಡೆಗೆ ಹಾಕ್ಸಕ್ಕೆ
ಯಾರು ಯಾರು ಯಾರ್ಯಾರು?
ಬೇರೆ.
ಯಾರಪ್ಪ?
ಸ್ವಾಮಿ ಸರ್ ಸ್ವಾಮಿ ಸರ್ ಹಿಂಗಂತ ಹೇಳಿದ್ರು.
ಹಾಂ ಹಾಂ
ಅದಕ್ಕೆ ಇವ್ರು ಇವರು ಅವ್ರನ್ನೇ ತಗ್ಸಾಕಕ್ಕೆ ಹಿಂಗೆ ನಮ್ಮ ಕೈಲೆಲ್ಲ ಹೇಳ್ಸಿ
ಹ್ಞೂ
ಸುಳ್ಳು ಹೇಳಿಸಿದ್ರು ನಿಮ್ಮ
ಸುಳ್ಳು
ಸುಳ್ಳು ಹೇಳ್ಸೋರು.
ಕೈಲಿಯ.
ಹ್ಞೂ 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 ಹ್ಞೂ
ಸುಳ್ಳು ಹೇಳ್ಸಿದ್ರು.
ಹ್ಞೂ ಹ್ಞೂ.
ಈಗ ಸ್ವಾಮಿ ಸರ್ ಒಳ್ಳೆಯರಯ್ಯ, ಹರೀಶ್ ಸರ್ ಒಳ್ಳೆಯರಯ್ಯ.
ಯಾರು ಬಂದಿದ್ರು ಆ ಥರ ವಿಡಿಯೋ ಮಾಡ್ಕೊಳಕ್ಕೆ?
ಇವರು ಯಾರೋ ಕಾರ್ತಿಕ್ಕು ಮತ್ತೆ ಇವು ಸೇರ್ಕೊಂಡು ಅವರನ್ನ ನಿಮ್ಮಿಬ್ರು ಸುಳ್ಳು ಹೇಳಿಸಿದ್ರು.
ಏನ್ರಪ್ಪ?
Yes sir.
ನಮಸ್ತೆ ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಕುಮಾರ್ ಅಂತ, D O B C M. ನನಗೆ ತಿಳಿದ ಮಟ್ಟಿಗೆ ಒಂದು ನಮ್ಮ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ Arakalagudu ತಾಲೂಕಿನಲ್ಲಿ ರುದ್ರಪಟ್ಟಣ ಗ್ರಾಮದಲ್ಲಿ ಒಂದು ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಕಾರ್ಯನಿರ್ವಹಿಸುತ್ತಿದೆ. ಈ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಮೂರು ಜನ ಅಡುಗೆಯವರು, ಸಹಾಯಕರು, ಅಡುಗೆಯವರು ಮತ್ತು ಸ್ಟಾಫ್ಸ್ ಕೆಲಸ ಮಾಡ್ತಿದ್ದು. ಅಲ್ಲಿ ಕಾರ್ತಿಕ್ ಎಂಬ ವ್ಯಕ್ತಿಯು ಅವನ ಅನಧಿಕೃತ ಅಂದರೆ ಅವನು ಸರಿಯಾಗಿ ಕೆಲಸ ಬರ್ತಾನೆ. ನಮ್ಮ ಅಲ್ಲಿ ವಾಚ್ಮ್ಯಾನ್ ಡ್ಯೂಟಿ ಇಲ್ಲ, ಆದರೂ ನಮ್ಮ ತಾಲೂಕು ಆಫೀಸರ್ಸ್ ಹೇಳಿದ್ರು ಅಂದ್ಬಿಟ್ಟು ಸಂಜೆ ಐದೂವರೆ ಆರು ಗಂಟೆಗೆ ಬಂದು ಫೋಟೋ ತೆಗೆದು ಗ್ರೂಪ್ಗೆ ಅಪ್ಲೋಡ್ ಮಾಡಿ ಮತ್ತೆ ಬೆಳಗ್ಗೆ ಬಂದು ಫೋಟೋ ಹಾಕಿ ಹೋಗ್ತಿದ್ರು. ಅವನು ಇನ್ನೂ ಕೆಲಸ ಮಾಡ್ತಿರ್ಲಿಲ್ಲ. ಈ ಒಂದು ಇದಕ್ಕೆ ಮತ್ತು ನಾನು ಅಲ್ಲ ಕಳೆದ ಮಂತಲ್ಲಿ ನಾವೊಂದು ಸಭೆ ಮಾಡಿದ್ದೆ. ಆ ಸಭೆ ಏನು ನಾನು ಮಾತಾಡ್ತಿದ್ದೆ ಅದನ್ನು ಅನಧಿಕೃತವಾಗಿ ಗೈ ರೆಕಾರ್ಡ್ ಮಾಡ್ಕೊಂಡಿದ್ದು. ಈ ಎಲ್ಲ ಆರೋಪದ ಮೇಲೆ ನಾನು ಆ ಒಂದು ವಿದ್ಯಾರ್ಥಿನಕ್ಕೆ ಹೋಗಿ ಭೇಟಿ ಮಾಡಿ ಪರಿಶೀಲಿಸಿದಾಗ ವಿದ್ಯಾ ಅವನ ಮೇಲೆ ತುಂಬ ಗಂಭೀರವಾದ ಆರೋಪಗಳು ಬಂತು ಬಂದಿದೆ. ಅಲ್ಲಿ ವಿದ್ಯಾರ್ಥಿಗಳು ಹಾಗೂ ನಮ್ಮ ಸ್ಟಾಫು, ತಾಲೂಕು ಮಟ್ಟದ ಅಧಿಕಾರಿಗಳು, ನಮ್ಮ ಎಲ್ಲ ಸೂಪರ್ಟೆಂಟ್ಗಳು ಅವನದೇ ತಪ್ಪಿದೆ ಅಂತ ಹೇಳಿದ್ದಾರೆ. ಆದರೂ ಅವನು ನಮ್ಮ ಇಲಾಖೆ ನೌಕರರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಮಾಡಿ ಜಾ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಿದ್ದಾನೆ. ಇದೆಲ್ಲ ಸತ್ಯಕ್ಕೆ ದೂರವಾಗಿದೆ. ಅವನದೇ ತುಂಬ ಪ್ರಾಬ್ಲಮ್ ಇದೆ. ಇವನು ಒಟ್ಟಾಗಿ ಇವನ ಸರಿಯಾಗಿ ಕೆಲಸಕ್ಕೆ ಬರೋದಿಲ್ಲ. ಬಂದ್ರೂ ಸಂಜೆ ಐದೂವರೆ ಆರು ಗಂಟೆಗೆ ಬಂದು ಒಂದು ಫೋಟೋ ತೆಗೆದು, ನಮ್ಮಲ್ಲಿ ಗ್ರೂಪ್ ಇದೆ, ನಮ್ಮ ಯಾರೇ ಅಡುಗೆಯವರು ಮತ್ತು ನಮ್ಮ ಸೂಪರ್ಡೆಂಟ್ ಹೋದರೆ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಹಾಕಬೇಕು, ಇಲ್ಲದೇ ಇದ್ದವರು ಎಷ್ಟು ಜನ ಅಡುಗೆಯವರು ಇದ್ದಾರೆ ಅಷ್ಟು ಜನ ಹೋಗಿ ಫೋಟೋ ಹಾಕ್ಬೇಕಂತ ನಾವು ನಿಯಮ ಮಾಡಿದ್ದೀವಿ. ಅದರಂತೆ ಇವ ಫೋಟೋ ಹಾಕ್ಬಿಟ್ಟು ಅದು ಮ ಏನು ಕೆಲಸ ಮಾಡ್ತಿರ್ಲಿಲ್ಲ. ಮನೆಗೆ ಹೋಗೋದು, ಮಲಗಿದ್ದು, ಮತ್ತು ಬೆಳಗ್ಗೆ ಐದುವರೆ ಆರು ಗಂಟೆಗೆ ಬಂದು ಫೋಟೋ ಹಾಕಿ ಹೋಗ್ತಿದ್ದು. ಈ ಒಂದು ಇದು ನೋಡ್ಬಿಟ್ಟು ನಾವು ಕಷ್ಟಪಟ್ಟು ಕೆಲಸ ಮಾಡೋರು ನೌಕರು, ಅವರು ಮನೆ ಕುಂತ್ಕೊಂಡು ಸಂಬಳ ತಗೋತಾರೆ, ನಾವು ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ರು ನಮಗೆ ಇದು ಮಾಡ್ತೀರಿ ಅಂತ ಆರೋಪ ಕೇಳ್ಬಂದು, ಹಾಗಾಗಿ ಆ ಆ ಕಾರ್ತಿಕ್ ಕೆಲಸ ನಿರ್ವಹಿಸೋದು ಬೇಡ ಅಂತ ನಾನು ಹೇಳಿದ್ದೆ. ಆ ಒಂದು ಉದ್ದೇಶಕ್ಕೆ ಅಲ್ಲಿನ ಸೂಪರ್ಟೆಂಟ್ಗಳು ಅವ್ರ ಮೇಲೆ ಆರೋಪ ಮಾಡಿ ಜಾಮ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದಾರೆ. ಇದು ಸತ್ಯ.
ಸರ್, ಈಗ ಅಲ್ಲಿ ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಮಕ್ಕಳು ಆರೋಪ ಮಾಡಿದ್ದಾರೆ. ಏನಂತ ಅಂತಂದರೆ, ಅಲ್ಲಿ ನಮ್ಮ ಕೈಲೆಯ ಆ ಕಾರ್ತಿಕ್ ಅನ್ನೋ ವ್ಯಕ್ತಿ ಮಾತ್ರ ಒಬ್ಬ ನಮ್ಮ ಕೈಲಿ ಕಸ ಗುಡಿಸೋದು, ಟಾಯ್ಲೆಟ್ ಇದು ಮಾಡೋದು ಮತ್ತು ತರಕಾರಿ.
ಹೌದು, ಅದು ನನಗೂ ಬಂದಿದೆ. ನಾನು ಭೇಟಿ ನೀಡ್ತಾ ನನಗೆ ಹೇಳಿದ್ದಾರೆ
ನೀವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ಮಕ್ಕಳು ಹೇಳ್ಕೊಂಡಿದ್ದಾರಂತೆ ನಿಮ್ಮ ಹತ್ರ.
ಹೇಳಿದ್ದಾರೆ ಹೇಳಿದ್ದಾರೆ ನನಗೆ ನನಗೆ ಹೇಳಿದ್ದಾರೆ.
ನಾವು ಕೂಡ ಹೋದಾಗ ಹೇಳ್ಕೊಂಡಿದ್ದಾರೆ.
ಆಮೇಲೆ ಅದೇ ಹೇಳಿದ್ವಲ್ಲ, ಅವ್ನಿಗೆ ಕೆಲಸನೇ ಮಾಡಲ್ಲ, ಬಂದು ಒಂದು ಹತ್ತು ನಿಮಿಷ ಮ್ಯಾಕ್ಸಿಮಮ್ ಹತ್ತರಿಂದ ಹದಿನೈದು ನಿಮಿಷ ಇರೋದು ಹೆಚ್ಚು ಅಷ್ಟರಲ್ಲಿ ಅಂತ ಹೇಳ್ತಾನೆ. ಆ ಬರೋ ಉದ್ದೇಶ ಏನಪ್ಪ ಅಂದರೆ ಫೋಟೋ ಹಾಕಿ ಹೇಳೋದ್ರಿಂದ ಒಂದು ಟೈಮಲ್ಲಿ ಬಂದು ಬೆಳಗ್ಗೆ ಸಂಜೆ ಫೋಟೋ ಹಾಕಿ ಹೋಗ್ತಾನೆ, ಬಿಟ್ಟರೆ ಇನ್ನೇನು ಅವನೇನು ಕೆಲಸ ಮಾಡಿಲ್ಲ ನಮಗೆ.
ಸರ್, ಈಗ ಅಲ್ಲಿ ಕೆಲಸಕ್ಕೆ ಅಲ್ಲಿ
ಮಕ್ಳ ಹತ್ರ ಅವನು ನಾನು ನಾನು ಅಲ್ಲಿ ಮಕ್ಕಳು ನನ್ನ ತಿಳಿದ ಮಟ್ಟಿಗೆ ಮಕ್ಳ ಹತ್ರ ಕಸ ಗುಡಿಸಿ ಅನ್ನೋದು, ವಾಶ್ರೂಮ್ ಕ್ಲೀನ್ ಮಾಡಿ ಅನ್ನೋದು ಇದು ನನ್ನ ಗಮನಕ್ಕೆ ಹೇಳಿದ್ದಾರೆ. ನಾವೆಲ್ಲ ಮಾಡಬೇಡಿ, ಮಾಡೋದು ತಪ್ಪಿದೆ, ನೀವು ಮಾಡೋಕೆ ಹೋಗಬೇಡಿ, ನಿಮ್ದು ಏನಿದೆ ಮಾಡಿ ಶ್ರಮದಾನ ಅಂತ ವೀಕ್ಲಿ ಒನ್ ಡೇ ನಿಮ್ಮ ನಮ್ಮ ಪರಿಸರ ಏನಿದೆ, ನಮ್ಮ ಹಾಸ್ಟ್ಲು ಸರೌಂಡಿಂಗ್ ಅಲ್ಲಿ ಏನು ಕಸ ಗಿಸ ಇರುತ್ತೆ ಅದು ಒಂದು ಒನ್ ಅವರ್ ಶ್ರಮದಾನ ಮಾಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ನಮ್ಮ ಮಕ್ಕಳಿಗೆ.
ಸರ್, ಈಗ ಅಲ್ಲಿ ಅವರನ್ನ ನೀವು ಬೇಡ ಅಂತ ಹೇಳಿದ್ದೀರಿ ಕೆಲಸಕ್ಕೆ, ಆದರೂ ಕೂಡ ಆ ವ್ಯಕ್ತಿ ಇವಾಗಲೂ ಕೂಡ ರಾತ್ರಿ ಟೈಮ್ ಬಂದು ಕೆಲಸ ಮಾಡ್ತಿದ್ದಾರೆ ಅಂತ ಮಾಹಿತಿ ಇದೆ ಸರ್. ಅಲ್ಲಿ ಮಕ್ಕಳು ಸರ್ ಡೈಲಿ ಭಯಭೀತರಾಗೇ ಇದ್ದಾರೆ, ನಮಗೆ ಹೆದರಿಸ್ತಾರೆ ಬದರಿಸ್ತಾನೆ, ಕಾರ್ತಿಕ್ ಅನ್ನೋ ವ್ಯಕ್ತಿ ಹೆದರಿಸ್ತಾನೆ ಬೆದರಿಸ್ತಾನೆ ಅಂತ ಆ, ಆರೋಪ ಇದೆ.
ನನಗೂ ಮಾಹಿತಿ ಇದೆ. ನಾನು ತಾಲೂಕು ಮಟ್ಟದ ಅಧಿಕಾರಿಗಳು ಸಹ ಹೇಳಿದ್ದೀನಿ, ಅವ್ನು ತಗೋಬೇಡಿ, ಕಳಿಸಿ ಮನೆ ಕಳಿಸಿ ಅಂತ. ಆದರೂ ನಮ್ಮ ತಾಲೂಕು ಆಫೀಸರ್ಸ್ ಏನು ಇದು ಮಾಡಿದಾರೋ ಅವರು ಇವರು ಅವ್ರದ್ದು ಏನು ಇದಿದೆ ಗೊತ್ತಿಲ್ಲ. ತಗೋಬೇಡಿ ಅಂತ ನಾನು ಖಂಡಿತವಾಗಿ ಕಡಖಂಡಿತವಾಗಿ ಹೇಳಿದ್ದೀನಿ, ಕಡ್ಡಾಯವಾಗಿ ಹೇಳಿದ್ದೀನಿ ತಗೋಬೇಡಿ ಅಂತ. ಈ ಇದ್ರ ಸಂಬಂಧಪಟ್ಟಂತೆ ಮಾನ್ಯ ಶಾಸಕರ ಹತ್ರನೂ ಹೋಗಿ ಮಾಡಿದ್ದಾರೆ.
ಸರ್, ನಿನ್ನೆ
ಶಾಸಕರ ಜೊತೆ ನಾನು ಡಿಸ್ಕಸ್ ಮಾಡಿಲ್ಲ. ಅವರು ಒಂದು ಲೆಟ್ರ್ ಹಾಕಿದ್ದಾರೆ, ಇದ್ರ ಬಗ್ಗೆ ಒಂದು ತನಿಖೆ ಮಾಡಿ ಒಂದು ವರದಿ ಕೊಡಿ ಅಂತ ನಿನ್ನೆ ಒಂದು ಲೆಟ್ರ್ ಹಾಕಿದ್ದಾರೆ. ನಾನು ಸೋಮವಾರ ಮಂಗಳವಾರ ಭೇಟಿ ನೀಡಿ ಅದೊಂದು ವೆರಿಫೈ ಮಾಡಿ ಒಂದು ಲೆಟ್ರ್ ಕೊಡ್ತೀನಿ ಅವರಿಗೆ, ರಿಪ್ಲೈ ಮಾಡ್ತೀನಿ ಮಾನ್ಯ ಶಾಸಕರಿಗೆ.
ಈಗ ಸಾಮಾಜಿಕ ದಾ- ಜಾಲತಾಣದಲ್ಲಿ ಕಾರ್ತಿಕ್ ಅವರು ಹಣ ತಗೊಂಡಿದ್ದಾರೆ ಅಂತ ಆರೋಪ
ಇಲ್ಲ, ಅದು ಹಣ ತಗೊಂಡಿಲ್ಲ. ನಾನು ತಿಳಿದ ಮಟ್ಟಿಗೆ ಯಾವ ಯಾರು ಕೊಟ್ಟಿದ್ದಾರಂತ ಅವ್ರಿಗೆ ಕೇಳಿದೆ. ಅವರು ಗಂಡ ಹೆಂಡ್ತಿ ಇದು ಮಾಡ್ತೀವಿ, ಹೆಂಡ್ತಿ ಕೆಲಸ ಮಾಡ್ತಿದ್ರು. ಅವ್ರು ಏನೋ ಫ್ಯಾಮಿಲಿ ಪ್ರಾಬ್ಲಮ್ಗೆ ಒಂದು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ರಂತೆ, ಬೈ ಕ್ಯಾಶ್ ಇಸ್ಕೊಂಡಿದ್ರಂತೆ. ಕೊಡಬೇಕಾದ್ರೆ ಆ ಗಂಡನ ಅವರ ಏನು ನಾವು ಅಡುಗೆ ಏನು ಮಾಡ್ತಾರೆ ಲೇಡೀಸು, ಅವರ ಪತಿ ಅಕೌಂಟಿಂದ ಹಾಕಿದ್ದಾರೆ. ಅದು ಇದೆಲ್ಲ ಲಂಚ ಅಲ್ಲ, ಅದನ್ನು ಕೊಟ್ಟ ಅಮೌಂಟನ್ನು ವಾಪಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ.
ಈಗ ಆರೋಪ ಮಾಡಿದ ಈಗ ಆರೋಪ ಮಾಡಿದಂಥ ವ್ಯಕ್ತಿನ ನಾನು ಸಂಪರ್ಕಿಸಿದಾಗ ಇವರು ವಾರ್ಡನ್ ಏನಿದ್ದಾರೆ ಅವ್ರು ಹೇಳೋದು, ಸರ್ ಇಲ್ಲ ಸರ್, ಆ ಥರ ಟ್ರಾನ್ಸಾಕ್ಷನು ನಾನೇ ತುಂಬ ಸರಿ ಅವ್ರಿಗೆ ದುಡ್ಡು ಕೊಟ್ಟು ಹಾಕ್ಸ್ಕೊಂಡಿದ್ದೀನಿ, ಈಗ ಇವರು ನನಗೆ ಇನ್ನೂ ಅವರು ಎರಡು ಸಾವಿರ ಅಮೌಂಟ್ ಕೊಡಬೇಕು ಸರ್ ಅಂತ ವಾರ್ಡನ್ ಹೇಳಿದ್ದಾರೆ.
ಅಲ್ಲ, ನಾನು ತಿಳಿದ ಮಟ್ಟಿಗೆ ಅವನು ಲಂಚ ಅಲ್ಲ ಅಂತ ಹೇಳ್ತಿದ್ದಾರೆ. ಅದು ಅಂತ ಲಂಚ ಅಂತಂದರೆ ಬೇಕಾದ್ರೆ ನಮ್ಮ ಮಾನ್ಯ ಲೋಕಾಯುಕ್ತರ ಕಂಪ್ಲೇಂಟ್ ಇದೆ ಇದೆ ಕಂಪ್ಲೇಂಟ್ ಕೊಟ್ಟು ತನಿಖೆ ಮಾಡಿಸ್ಲಿ. ನಾನು ತಿಳಿದ ಮಟ್ಟಿಗೆ ಅದು ಲಂಚ ಅಲ್ಲ, ಏನೋ ವೈಯಕ್ತಿಕವಾಗಿ ಸಾಲ ಇಸ್ಕೊಂಡಿದ್ದು ಅವ್ರು ಕೊಡಬೇಕಾದ್ರೆ ಫೋನ್ಪೇ ಮಾಡಿದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ನಾನು ಲಂಚನೇ ಅಂತ ಹೇಳೋದಾದರೆ ಬೇಕಾದ್ರೆ ನಮ್ಮ ಲೋಕಾಯುಕ್ತ ಏನಿದೆ ಕೊಟ್ಟು ತನಿಖೆ ಮಾಡಿಸ್ಲಿ, ನಮ್ಮದೇನು ಅಭ್ಯಂತರ ಇಲ್ಲ.
ಸರ್, ಈಗ ರುದ್ರಪಟ್ಟಣ ಹಾಸ್ಟೆಲ್ಗೆ ಯಾವಾಗ ಭೇಟಿ ಕೊಡ್ತೀರಿ?
ಸೋಮವಾರ ಮಂಗಳವಾರ ಬ ಭೇಟಿ ನೀಡ್ತೀನಿ ಸರ್. ಬಂದಿದ್ದೆ ಲಾಸ್ಟ್ ಮಂತು ಟು ಎರಡು ಸಾವಿರ ಬಂದು ಮಾಡಿದ್ದೀನಿ. ಈ ಮಂತಲ್ಲಿ ಬರ್ತೀನಿ, ಸೋಮವಾರ ಮಂಗಳವಾರ ವಿಸಿಟ್ ಮಾಡ್ತೀನಿ. ಮತ್ತೆ ಮಾನ್ಯ ಶಾಸಕರು ಒಂದು ಲೆಟ್ರ್ ಹಾಕಿದ್ದಾರೆ ನನಗೆ ವೈಯಕ್ತಿಕವಾಗಿ, ಅಲ್ಲಿ ಏನೋ ಸ್ವಲ್ಪ ಆರೋಪ ಇದೆ, ತನಿಖೆ ಮಾಡಿ ಒಂದು ಸ್ವಲ್ಪ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ನಾನು ಸೋಮವಾರ ಮಂಗಳವಾರ ಭೇಟಿ ನೀಡ್ತೀನಿ ಸರ್. Thank you.
ನಾನು ಸ್ವಾಮಿ ಡಿ ಎಸ್ ಅಂತ, ಇಲ್ಲಿ ಮೂಲ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದ ನಿಲಯ ಮೇಲ್ವಿಚಾರಕರು, ಇನ್ಚಾರ್ಜು ರುದ್ರಪಟ್ಟಣದಲ್ಲಿದ್ದೆ. ಈಗ ಒಂದು ಕಳೆದ ತಿಂಗಳಿಂದ ಒಂದು ಸಮಸ್ಯೆಯಾಗಿ ಅಲ್ಲಿ ನಾನು ಚಾರ್ಜನ್ನ ಬಿಟ್ಟು ಈ ಕಡೆಗೆ ಬಂದಿದ್ದೀನಿ. ನಾನು ಈಗ ಮೂಲ ನನ್ನ ಮೂಲ ಸ್ಥಾನ ಗಂಗೂರಲ್ಲಿದ್ದೀನಿ. ಈಗ ಮಾತಾಡಲ್ಲ ಸರ್, ಮುಂದೆ ಕಂಟಿನ್ಯೂ ಸರ್.
ಮಾತಾಡಿ ಮಾತಾಡಿ ಮಾತಾಡಿ.
ಅಲ್ಲಿ ಈಗ ನನ್ನ ಮೇಲೆ ಆರೋಪ ಏನು ಬಂದಿದೆ ಈಗ ಲಂಚದ ಆರೋಪ ಅಂತ, ಅಲ್ಲಿ ಒಬ್ಬ ಹುಡುಗ ಸರ್, ಒಬ್ಬ ಹೊರ ಸಂಪನ್ಮೂಲ ಸಿಬ್ಬಂದಿ ಆ ಕಾರ್ತಿಕ್ ಆರ್ಯನ್ ಅಂತ ಇದ್ರು.
ಹ್ಞೂ
ಅವರು ಸ್ವಲ್ಪ ಸರಿಯಾಗಿ ಕೆಲಸ ಮಾಡ್ತಿರಲಿಲ್ಲ ಸರ್. ಅಲ್ಲಿ ಕೆಲಸ ಮಾಡ್ತಿರ್ಲಿಲ್ಲ, ಮಕ್ಳು ಕಂಪ್ಲೇಂಟ್ ಇತ್ತು, ಸ್ವಲ್ಪ ಕಸ ಗುಡಿಸೋದು ಇದು ಮಾಡೋದು ಅದೆಲ್ಲ ಕಂಪ್ಲೇಂಟ್ ಇತ್ತು ಸರ್.
ಹ್ಞೂ ಹ್ಞೂ
ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಮತ್ತು ತಾಲೂಕು ಆಫೀಸರ್ ಎಲ್ಲ ಬಂದು ಎನ್ಕ್ವೈರಿ ಮಾಡಿದಾಗ ಅದು ಸಾಬೀತಾಯಿತು. ನಮ್ಮ ತಾಲ್ ಜಿಲ್ಲಾ ಅಧಿಕಾರಿಗಳನ್ನೇ ಆ ಹುಡುಗ ಬೇಡ, ಇವನು ಸರಿ ಇಲ್ಲ ಅಂದ್ಬಿಟ್ಟು ನೇರವಾಗಿ ಅವನನ್ನ ವಜಾ ಮಾಡಿ ಅಂದ್ಬಿಟ್ಟು ಹೋದ್ರು ಸರ್. ಸೊ ಆ ಒಂದು ದ್ವೇಷನ ಇಟ್ಕೊಂಡು ನನ್ನ ಮೇಲೆ ಅಲ್ಲಿ ಒಬ್ರು ಅಡಿಗೆ ಸಹಾಯಕ ಇದ್ರು, ಹಳೆಯ ಅವರು ಹೋದ್ ಕಳೆದ ಸಾಲಿನಲ್ಲಿ ಜನವರಿಯಲ್ಲಿ ಇದ್ರು. ಅವರು ಈಗ ಮೂಲ ಕೊಣ್ಣೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಅವರನ್ನ ಹೇಳ್ಕೊಂಡು ಅವರ ಅವರು ನನಗೆ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿದ್ರು. ನಮ್ಮ ಅಡುಗೆ ಸಿಬ್ಬಂದಿಗೆಲ್ಲ ನಾನು ಸಹಾಯ ಮಾಡ್ತಾ ಇರ್ತೀನಿ ಸರ್, ಹಣಕಾಸಿನ ಸಹಾಯ ಮಾಡ್ತಾ ಇರ್ತೀನಿ. ನಾನು ಎಲ್ಲ ಸುಮಾರು ಕಡೆ ಬೈಕ್ನಲ್ಲಿ ಮಾಡಿದ್ದೀನಿ, ದೊಡ್ಡ ಮಗೆ ಮಾಡಿದ್ದೀನಿ, ಎಲ್ಲ ಚಾರ್ಜ್ ಮಾಡಿದ್ದೀನಿ. ಅವ್ರು ನಮ್ಮ ಅಡುಗೆ ಸಿಬ್ಬಂದಿ ಪಾಪ ಅವ್ರು ಔಟ್ ಸೋರ್ಸ್ ಸರ್ ಹತ್ತು ಸಾವಿರ ಹನ್ನೆರಡು ಸಾವಿರ ಕೆಲಸ ಮಾಡ್ತಾರೆ. ಅವರು ತಿಂಗಳ ಇದ್ದಾಗ ಸಂಬಳ ಆಗದೆ ಹೋದಾಗ ನನ್ನ ಹತ್ರ ಐದು ಸಾವಿರ ಎರಡು ಸಾವಿರ ಮೂರು ಸಾವಿರ ಹಿಂಗೆ ಇಸ್ಕೋತಾರೆ ಸರ್, ಇಸ್ಕೋತಾರೆ, ಕೊಡ್ತಾರೆ. ಅದೇ ರೀತಿ ಸುನಿಲ್ ಕೆ ಜೆ ಅಂತ ಒಬ್ಬರು ಒಬ್ಬರು ಹುಡುಗರು ಮಧ್ಯೆ ಮಧ್ಯೆ ಅಲ್ಲಿ ಕೆಲಸ ಮಾಡ್ತಿದ್ರು ರುದ್ರಪಟ್ಟಣದಲ್ಲಿ. ಅವರು ಆಸ್ಪತ್ರೆ ವೆಚ್ಚಕ್ಕೆ ಅಂದ್ಬಿಟ್ಟು ಒಂದು ಹತ್ತು ಸಾವಿರ ದುಡ್ಡು ಇಸ್ಕೊಂಡಿದ್ರು ಸರ್, ಸಮಯ ದುಡ್ಡು ಇಸ್ಕೊಂಡಿದ್ರು. ಆಗ ಅವ್ರ ಸಂಬಳ ಆದಾಗ ಅಕ್ಟೋಬರ್ ತಿಂಗಳಲ್ಲಿ ಅದನ್ನು ನನಗೆ ಫೋನ್ ಪೇ ಮುಖಾಂತರ ಮಾಡಿದರು ಮಾಡಿದ್ದಾರೆ, ಅದು ನನ್ನ ಹತ್ರ ದಾಖಲೆ ಇದೆ. ಈಗ ಅದನ್ನ ಬೇರೆಯವರು ಅದನ್ನು ಮಿಸ್ಯೂಸ್ ಮಾಡ್ಕೊಂಡು ಆ ಸ್ಕ್ರೀನ್ಶಾಟ್ ತಗೊಂಡು ಅದು ಈ ಕಾರ್ತಿಕ್ ಅನ್ನೋರು ನನ್ನ ಮೇಲೆ ಆ ಕೆಲಸದಿಂದ ನಾನು ತೆಗಿಸ್ತೀನಿ ಅನ್ನೋ ಕಾರಣಕ್ಕೆ, ಅಧಿಕಾರಿಗಳು ನನಗೆ ಪವರ್ ಇಲ್ಲ ಸರ್, ಅದು ಡ್ರಾಯಿಂಗ್ ಪವರ್ ನನ್ನ ಹತ್ರ ಇಲ್ಲ, ತೆಗಿಯೋದಕ್ಕೂ ಕಾರಣ ಇಲ್ಲ, ಸಂಬಳ ಮಾಡೋದಕ್ಕೂ ನನಗೆ ಅಧಿಕಾರ ಇಲ್ಲ. ನನ್ನ ಮೇಲೆ ವೃಥ ಆರೋಪ ಮಾಡ್ಕೊಂಡು ಲಂಚ ಲಂಚಾವತಾರ ಸ್ವಾಮಿ ಡಿ ಎಸ್ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಎಲ್ಲ ಮಾಡಿದ್ದಾರೆ. ಮೊನ್ನೆ ಯಾವುದೋ ಪೇಪರ್ ಮ್ಯಾಗ್ಝಿನಲ್ಲೂ ಇದರಲ್ಲೂ ಸಾರಿ ಮಾಧ್ಯಮದಲ್ಲೂ ಬಂದಿದೆ ಸ್ವಾಮಿ ಮೇಲೆ ಲಂಚ ಆರೋಪ ಅಂತ. ಆದರೆ ಲಂಚ ಕೊಟ್ಟಿರೋ ಲಂಚದಂದ್ರೆ ಫೋನ್ ಪೇ ಮಾಡಿರೋ ವ್ಯಕ್ತಿ ಅವರ ಆತ ಅಲ್ಲ, ಕಾರ್ತಿಕ್ ಆರ್ಯನ್ನೇ ಅಲ್ಲ, ಬೇರೆಯವರು. ಅವರು ನನಗೆ ಬರೆದು ಕೊಟ್ಟಿದ್ದಾರೆ. ಮತ್ತು ಮಾತಾ ಇದು ಫೋನಲ್ಲಿ ಮಾತಾಡಿರುವಂತಹ ವಾಯ್ಸ್ ರೆಕಾರ್ಡ್ ಇದೆ. ಇಲ್ಲ ಸರ್, ನೀವು ನಮಗೆ ತುಂಬ ಹೆಲ್ಪ್ ಮಾಡಿದ್ದೀರಿ, ನೀವು ಸಹಾಯ ಮಾಡಿದಿರಿ, ನೀವು ಅದನ್ನೆಲ್ಲ ಪಾಪ ನಮ್ಮ ನಿಮ್ಮ ಮೇಲೆ ದೇವಸ ಸುಳ್ಳು ಆರೋಪ ಮಾಡೋಕ್ಕಾಗಲ್ಲ ಸರ್, ನಾನು ಅದು ದೇವರಾಣೆಗೂ ನಾನು ನಿಮ್ಮ ಮೇಲೆ ಮಾಡಿಲ್ಲ, ಅದು ಬೈ ಮಿಸ್ ಆಗಿ ಯೂಸ್ ಮಿಸ್ ಮಿಸ್ ಆಗಿ ಯೂಸ್ ಆಗಿದೆ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ಪೇಪರಲ್ಲಿ ಬರೆದು ಕೊಟ್ಟಿದ್ದಾರೆ. ಹೀಗಾಗಿ ಸುಮ್ಮನೆ ವೃಥ ಆರೋಪ ಮಾಡ್ತಿರುವಂತಹ ಕಾರ್ತಿಕ್ ಆರ್ ಎನ್ ನನ್ನ ತೇಜೋಬಂಧ ಮಾಡ್ತಾ ಇದ್ದಾರೆ ಸರ್. ನೀವು ದಯವಿಟ್ಟು ನಿಮ್ಮ ಮಾಧ್ಯಮದ ಕಡೆಯಿಂದ ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ, ತಪ್ಪಿದ್ರೆ ಬೇಕಾದ್ರೆ ನನಗೆ ಅದನ್ನು ಶಿಕ್ಷೆ ಆಗಲಿ, ಅದಕ್ಕೆ ಅದಕ್ಕೆ ನಾನು ನೇರವಾಗಿ ಬಗೆಹರ್ತೀನಿ. ಹತ್ತು ಸಾವಿರ ರೂಪಾಯಿನ ಸುನಿಲ್ ಕೆ ಜಿಯನ್ನು ಹಾಕಿರೋರು ನಿಜ, ಅವರು ಸ್ವಂತಕ್ಕೆ ಇಸ್ಕೊಂಡಿದ್ರು, ಅದನ್ನು ಹಾಕಿದ್ದಾರೆ, ಅದು ಯಾವುದೇ ಕಾರಣಕ್ಕೂ ಲಂಚ ಅಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ. ಹಂಗಾಗಿ ಮಾನಸಿಕವಾಗಿ ನನಗೆ ತೇಜೋವಧೆ ಮಾಡ್ತಿರುವಂತಹ ಸಿಬ್ಬಂದಿ ಮೇಲೆ ಸ್ವಲ್ಪ, ಅಂದರೆ ಸಿಬ್ಬಂದಿ ಅಂದರೆ ಈಗ ಅವ್ನು ತೆಗೆದಾಕ್ಬಿಟ್ಟಿದ್ದಾರೆ, ನಮ್ಮ ಸಿಬ್ಬಂದಿ ಅಲ್ಲ, ಅವ್ರಿಗೆ ಕುಲ ಈ ಒಂದು ವಿಚಾರಣೆ ಕೂಲಂಕುಷವಾಗಿ ಮಾಡಿ ನನಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಾನು ನಿಮ್ಮಲ್ಲಿ.
ಈಗ ಅವರನ್ನ ತೆಗೆದಾಕ ಹೋಗಾದ್ಮೇಲೆ ಕೂಡ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಸರ್, ಇನ್ನು ನಿನ್ನೆ ಆರೋಪ ಸರ್, ಅದು ಮಾಡಿದ್ಮೇಲೆ ನಮ್ಮ ಡಿಸ್ಟಿಕ್ ಆಫೀಸರ್ ಲೆಟರ್ ಬರ್ದಿದ್ದಾರೆ, ನಮ್ಮ ಡಿಸ್ಟಿಕ್ ಆಫೀಸರ್ಗೆಲ್ಲ ಗೊತ್ತು, ತಾಲೂಕು ಆಫೀಸರ್ಗೆಲ್ಲ ಗೊತ್ತು.
ನಿನ್ನೆ ಮಾಡ್ತಾ ಇರ್ತಕ್ಕಂಥದ್ದು.
ತೆಗೆದು ಒಂದು ತಿಂಗಳಾಗಿದೆ ಅವ್ರನ್ನ ಆಲ್ರೆಡಿ, ಅವರು ಸರಿ ಇಲ್ಲ ಅಂತ ಅಂದ್ಬಿಟ್ಟು ತೆಗೆದು ಒಂದು ತಿಂಗಳಾಗಿದೆ. ಆದ್ರೂ ಅದಕ್ಕೆ ನಾನೇ ಕಾರಣ ಅಂದ್ಬಿಟ್ಟು ಈ ಥರ ಎಲ್ಲ ವೃತ್ತ ಆರೋಪ ಮಾಡ್ತಾ ಇದ್ದಾರೆ ಸರ್. ಲಂಚದ ಆರೋಪ, ಇನ್ನೊಂದು ಇನ್ನೊಂದು ಇಲ್ಲ ಸಲದ ಆರೋಪ ನನಗೆ ನನ್ನ ಮೇಲೆ ಹೊರ್ಸಿದ್ರೆ ಅಂದ್ಬಿಟ್ಟು ಅವ್ರು ನನಗೆ ಹೇಳಿದ್ದಾರೆ. ಆದರೆ ಮಕ್ಕಳು ಅಲ್ಲಿ ವಿದ್ಯಾರ್ಥಿಗಳೇ ಅವನ ಮೇಲೆ ಆರೋಪ ಮಾಡಿದ್ದಾರೆ, ಆ ಹುಡುಗನ ಮೇಲೆ ಆರೋಪ ಮಾಡಿದ್ದಾರೆ. ಇದರಲ್ಲಿ ನನ್ನ ಏನು ತಪ್ಪಿಲ್ಲ ಸರ್.